ನನ್ನ ಹೆಸರು ಮುಸ್ಕಾನ್ ಫಾತಿಮಾ. ನಾನು ಸಿಐಒ ಆರ್ಟಿ ನಗರ್ ಯೂನಿಟ್ ವಿದ್ಯಾರ್ಥಿನಿ. ಕೈ ಮಣ್ಣಿನಲ್ಲಿ ಹೃದಯ ಭಾರತದೊಂದಿಗೆ ಸಿಐಒ ಮಕ್ಕಳ ವಿಭಾಗದ ವತಿಯಿಂದ ರಾಷ್ಟ್ರೀಯ ಅಭಿಯಾನವು ಜೂನ್ 25ರಿಂದ ಜುಲೈ 25 ತನಕ ಹಮ್ಮಿಕೊಳ್ಳಲಾಗಿದೆ. ಈಗ ಸಿಐಒ ಅದರಿಂದ ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಿಐಒ ಮಕ್ಕಳಿಗಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಂಘಟನೆ ಮಕ್ಕಳ ಶಿಕ್ಷಕನಿಗಾಗಿ, ನೈತಿಕ ಬೆಳವಣಿಗೆಗಾಗಿ, ಅವರ ಸಾಮರ್ಥ್ಯಗಳ ವೃದ್ಧಿಗಾಗಿ ಮತ್ತು ಕೌಶಲ್ಯದ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತಿದೆ. ಅದೇ ರೀತಿ ನಾವು ಈ ಅಭಿಯಾನದಲ್ಲಿ ಗಿಡ ನೆಡುವುದು ಮತ್ತು ಪರಿಸರ ಜಾಗೃತಿ ಮೂಡಿಸಲು ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಈ ಸಂಬಂಧ ಬೆಂಗಳೂರು ನಗರದ ಸಮೂಹರ ಶಾಲೆ, ಎನ್ಜಿಒ, ಮದ್ರೇಸದ ಮುಖ್ಯಸ್ಥರ ಅನುಮತಿ ಪಡೆದು ಶಾಲೆ ಮಕ್ಕಳಲ್ಲಿ ಗಿಡ ನೆಡುವಿಕೆ ನೆರವೇರಿಸಲಾಯಿತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮ್ಮ ಹೆಸರು ನೂರ್ ರುಖಯ್ಯ. ನಾನು ಸಿಐಒ ಆರ್ಟಿ ನಗರ್ ಯೂನಿಟ್ ವಿದ್ಯಾರ್ಥಿನಿ. ವಿದ್ಯಾರ್ಥಿಗಳಲ್ಲಿ ಪರಿಸರದ ಪ್ರತಿ ಆಸಕ್ತಿಯನ್ನು ಉತ್ತೇಜಿಸಲು ಚಿತ್ರಕಲೆ, ಪ್ರಬಂಧ, ಕವನ ಮತ್ತು ಸಾಮಾಜಿಕ ಮಾಧ್ಯಮ ರೀಲ್ಸ್ ಸ್ಪರ್ಧೆಗಳು ಶಾಲೆಗಳಲ್ಲಿ ಆಯೋಜಿಸಲಾಗುತ್ತದೆ. ಪೋಷಕರು, ಮಾರ್ಗದರ್ಶಕರು ಮತ್ತು ಮಕ್ಕಳಿಗಾಗಿ ಕಾರ್ಯಾಗಾರ. ಬೆಂಗಳೂರು ದೊಡ್ಡನಗುಡ್ಡೆಯಲ್ಲಿ ಈಕೋ ಫ್ರೆಂಡ್ಲಿ ಗಾರ್ಡನಿಂಗ್ ವರ್ಕ್ಶಾಪ್ ನಡೆಯಲಿದೆ. ಮನೆಯ ಮನೆಗೆ ಜಾಗೃತಿ ಅಭಿಯಾನ. ಮನೆಗಳಿಗೆ ಸಿಐಒ ಕಾರ್ಯಕರ್ತರು ಭೇಟಿ ನೀಡಿ ಪರಿಸರದ ಕುರಿತು ಜಾಗೃತಿ ಮೂಡಿಸುತ್ತಾರೆ. ಹಸಿರು ಸೆಲ್ಫಿ ಅಭಿಯಾನ, Selfie with a Sapling, Green Hand Selfie ಮತ್ತು ಟ್ರೀ ಹಗ್ ಸೆಲ್ಫಿ. ಸಮುದಾಯ ತೊಡಗಿಸು. ಕನಿಷ್ಠ 50 ಸ್ಥಳಗಳಲ್ಲಿ ಮಕ್ಕಳು ತಮ್ಮ ಸ್ಥಳೀಯ ಸಮುದಾಯ ಕೇಂದ್ರಗಳು, ಮಸೀದಿಗಳು ಇತ್ಯಾದಿಗಳೊಂದಿಗೆ ಪ್ಲಾಂಟೇಶನ್ ಕಾರ್ಯಕ್ರಮ ನಡೆಸಲು ಪ್ರೋತ್ಸಾಹಿಸಲ್ಪಡುತ್ತಾರೆ.